ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ, ಇದೊಂದು ಮಾಹಿತಿ ಕೊಡೋಣ ಅಂತ ನಾನು ಇಲ್ಲಿ ವಾಯ್ಸ್ ಮೆಸೇಜ್ ಹಾಕ್ತಾ ಇದ್ದೀನಿ. ಅಯ್ಯಪ್ಪ ಸ್ವಾಮಿ ಶರಣಂ. ಒಂದು 8 ತಿಂಗಳ ಹಿಂದೆ ಶಬರಿಮಲೆ ಯಾತ್ರೆ ಮಾಡಿದಾಗ ಒಂದು ವಿಷಯವನ್ನು ಕಂಡೆ ಸ್ವಾಮಿ. ಪಂಪಾ ನದಿ ದಡದಲ್ಲಿ ಸ್ವಾಮಿ, ಇದು ಎಲ್ಲಿ ಬರುತ್ತಂದರೆ ಒನ್ ಪುಲಿ ವಾಹನ, ಅದೇ ಹೆಬ್ಬುಲಿ ವಾಹನ ಅಂತ ಅಯ್ಯಪ್ಪನ ಒಂದು ಹೊಸ ಶಿಲೆನ ಮಾಡಿದಾರಲ್ಲ, ಪಕ್ಕದ ರೋಡಲ್ಲಿ ತ್ರಿವೇಣಿ ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೂಲಕ ಹೋದರೆ ಎಡಗಡೆ ನಮಗೆ ಒಂದು ಹೋಟ್ಲ್ ಕಾಣಿಸುತ್ತೆ. ಆ ಹೋಟೆಲ್ ನೇರವಾಗಿ ನೀವು ನೋಡ್ತಾ ಹೋದರೆ ಒಂದು ಚರಂಡಿ ಕಾಣಿಸುತ್ತೆ ಸ್ವಾಮಿ. ಆ ಚರಂಡಿಯಿಂದ ಏನಂತಾರೆ ಗಲೀಜು ನೀರನ್ನ ಪಂಪಾ ನದಿಗೆ ಬಿಡ್ತಾ ಇದ್ದಾರೆ. ಸೊ ಶುದ್ಧವಾದ ಪವಿತ್ರವಾದ ಪುಣ್ಯವಾದ ದಕ್ಷಿಣ ಭಾಗೀರಥಿಗೆ ಈ ಒಂದು ಕೊಳಚೆ ನೀರನ್ನು ಅದರೊಳಗಡೆ ಸೇರಿಸ್ತಿದ್ದಾರೆ ಸ್ವಾಮಿ. ಸೊ ಈ ನೀರು ಏನಾಗ್ತಿದೆ ಅಂದರೆ, ಆ ಕಡೆ ಈ ನೀಲಕಲ್ಲಿಂದ ಬಂದಾಗ ನಾವು ಬಸ್ಸಿಂದ ಇಳಿದು ನಡ್ಕೊಂಬರ್ತೀವಲ್ಲ ಬ್ರಿಡ್ಜು, ಆ ಬ್ರಿಡ್ಜ್ ಮೂಲಕ ಬಂದರೆ ಆ ಎಲ್ಲ ಅಲ್ಲಿ ಸ್ನಾನ ಮಾಡ್ತೀವಲ್ಲ, ಸೊ ಅಲ್ಲಿ ಸ್ವಾಮಿಗಳೆಲ್ಲ ಅದೇ ನೀರಲ್ಲಿ ಸ್ನಾನ ಮಾಡ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು ಸ್ವಾಮಿ ದೃಶ್ಯನ. ಸ್ವಾಮಿ ಬ್ರಿಡ್ಜಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ, ಬಂದು ಎಡಗಡೆ ಬಲಗಡೆ ನಾವು ಹೋಗ್ತೀವಿ ಸ್ನಾನ ಮಾಡೋದಕ್ಕೆ. ಆ ನೀರು ಆ ಕಡೆ ತ್ರಿವೇಣಿ ಬ್ರಿಡ್ಜಿಂದ ಹರ್ಕೊಂಡು ಬರುತ್ತೆ ಸ್ವಾಮಿ. ಸೊ ಅದೇ ನೀರಲ್ಲಿ ಎಲ್ಲ ಅಯ್ಯಪ್ಪ ಭಕ್ತರು ಸ್ನಾನ ಮಾಡ್ತಿದ್ದಾರೆ. ಅಯ್ಯಪ್ಪ ಪವಿತ್ರವಾದ ಪುಣ್ಯವಾದ ಪಂಪಾ ನದಿಯಲ್ಲಿ ಈ ರೀತಿ ಒಂದು ಅನಾಹುತ ಆಗ್ತಾಯಿದೆ ಸ್ವಾಮಿ. ಇದನ್ನ ಏನಂತ ಹೇಳೋದು ನನಗೂ ಅರ್ಥನೇ ಆಗ್ತಾಯಿಲ್ಲ ಸ್ವಾಮಿ. 8 ತಿಂಗಳಿಂದ ನಾನು ಲೈವ್ ಮಾಡಿದ್ದೆ ಈ ವಿಷಯವನ್ನು. ಎಷ್ಟು ಜನ ಅಯ್ಯಪ್ಪ ಭಕ್ತರು ನೋಡಿದ್ರೋ ಗೊತ್ತಿಲ್ಲ. ಯಾರಾದರೂ ನೋಡಿದರೆ ಇದ್ರ ಬಗ್ಗೆ ಒಂದು ವಿಷಯನ ತೆಗಿತೀರಾ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾರು ತೆಗ್ದಿಲ್ಲ. ಸೊ ಅದಕ್ಕೆ ಮತ್ತೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ವಾಮಿ. ನಿಮ್ಮಲ್ಲಿ ಏನು ಪ್ರಾರ್ಥನೆ ಅಂದರೆ ಸ್ವಾಮಿ, ಏನೇ ಬೇಕಾಗಿಲ್ಲ, ದಯವಿಟ್ಟು ಈ ಸ್ಥಳಕ್ಕೆ ಹೋಗಿ ಹೋಗಿ ಈ ವಿಡಿಯೋನ ತೆಗೀರಿ. ಈ ನಡೀತಾರ ಒಂದು ಈ ಕೆಟ್ಟ ವಿಷಯವನ್ನು ವಿಡಿಯೋ ತೆಗೆದುಬಿಟ್ಟು ಫೋಟೋ ತೆಗೆದು ಎಲ್ಲ ಕಡೆ viral ಮಾಡಿ ಸ್ವಾಮಿ, ಎಲ್ಲ ಕಡೆ ಹಬ್ಸಿ ಅಯ್ಯಪ್ಪ ಸ್ವಾಮಿ. ನಾವು ಶಬರಿಮಲೆ ಹೋಗ್ತಾ ಇದ್ದೀವಿ, ಏನೋ ನಮ್ಮ ಪಾಡಿಗೆ ಹೋದ್ವಿ, ಸ್ವಾಮಿಯ ದರ್ಶನ ಮಾಡಿದ್ವಿ ಬಂದ್ವಿ ಅಂತ ಇಲ್ಲ ಸ್ವಾಮಿ. ಈ ರೀತಿ ವಿಷಯಗಳನ್ನು ಕೂಡ ಎತ್ತಿ ನಾವು ತೋರಿಸ್ಬೇಕು ಸ್ವಾಮಿ ಭಕ್ತರಿಗೆ. ಅಯ್ಯಪ್ಪ ಸ್ವಾಮಿ ಶರಣಂ. ಇದು ಒಂದು ಪುಣ್ಯವಾದ ಕಾರ್ಯನೇ. ಈ ಕಾರ್ಯಕ್ಕೆ ಖಂಡಿತ ಭಗವಂತನ ಅನುಗ್ರಹ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಹೆಚ್ಚಾಗಿ viral ಆದರೆ ಖಂಡಿತ ಅವರು ಯಾರಾದರೂ ಒಬ್ಬರು ಮೇಲ್ಗಡೆ ತಗೊಂಡು ಹೋಗಿ ಇದನ್ನು ಮುಚ್ಚಿಸ್ತಾರೆ ಸ್ವಾಮಿ. ಇಲ್ಲಾಂದರೆ ಹೀಗೆ ಮುಂದುವರಿತಾ ಇರುತ್ತೆ ಸ್ವಾಮಿ. ಇನ್ನು ಮುಂದಕ್ಕೆ ಏನೇನು ಅನಾಹುತ ಆಗುತ್ತೋ ಗೊತ್ತಿಲ್ಲ ಅಯ್ಯಪ್ಪ ಸ್ವಾಮಿ ಶರಣಂ. ದಯವಿಟ್ಟು ಇದಕ್ಕೆ ಸಹಕರಿಸಿ. ಸ್ವಾಮಿಯೇ ಶರಣಮಯ್ಯಪ್ಪ.